ಹಗ್ಗ ಹಾವು ಜ್ಞಾನ ಅದಾವ. ಹೆಂಗಿರ್ತಾನಂದ್ರ ಅವ ಸಹಜವಾಗಿ ಸುಂದರ ಬದುಕನ್ನ ಇದ್ದಷ್ಟು ಆಯುಷ್ಯವನ್ನ ಆನಂದವಾಗಿ ಕಳೀತಾನ. ಇವು ಯಾವ ಜಗತ್ತಿನ ವ್ಯವಹಾರಗಳು ಅವನಿನಲ್ಲಿ ತಿಳಿಯಲು ತೋರುವುದಿಲ್ಲ. ತೋರಿದ್ರು ಕೂಡ ಇವು ಕಲ್ಪಿತದವು, ಸುಳ್ಳದವು ಅನ್ನುವಂಥದ್ದು ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಇದಕ್ಕೆ ಸ್ವಲ್ಪ ಪೀಠಿಕೆ ಅನುಭವಕ್ಕೆ ಬರ್ಲಿ, ಇದೊಂದು ಜರ ಗಟ್ಟಿ ಆಗ್ಲಿ ಅಂತೇಳಿ ಇದನ್ನು ಒಳ್ಳೆ ಹೇಳಿನಿ. ಇಲ್ಲಿ ತಪ್ಪು ತಿಳ್ಕೊಬಾರ್ದು. ಇಲ್ಲಿ ಏನ್ ಹೇಳವ್ರ ಅಂದ್ರ ಅದೇನೆ ಹದಿಮೂರು ನುಡಿಯೊಳಗೆ ಹೇಳ್ಯಾರ. ಉಳ್ಳ ಸ್ಥಾನವೇನೊಳಗೆ ಇಲ್ಲದ ಚೋರನಂ ತಿಲ್ಲವ ಕಲ್ಪಿತ ಪುರುಷನು, ಉಳ್ಳ ಪರಮಾತ್ಮನೊಳು ತೋರಿ ದಿಟ ತಾನಿಲ್ಲವೆನಿಪನು ನೋಡಿದು ತತ್ವ. ಅಂದ್ರೆ ಇಲ್ಲಿ ನೋಡು, ಇದು ನಿಜ ತತ್ವವನ್ನ ಅನ್ನುವಂಥದ್ದನ್ನ ಹೇಳ್ತಾರ. ಇಲ್ಲದ ಅಂದ್ರ ಅಂದ್ರ ಒಂದು ದೃಷ್ಟಾಂತ ಕೊಡ್ತಾರ. ಒಂದು ಮಟ್ಟ ಮರಿ ತಾನೇ ಕಡ್ದರ ಉಗ್ದಾನ ಬೇಡ, ಒಂದು ಮಳಿ ಗಾಳಿಗಾರ ಒಂದು ಮರ ಗಿಡದ ಮ್ಯಾಗಿಂದ ಒಟ್ಟು ತೊಂಗೆ ಮುರಿದು ಬಿದ್ದಾವು, ಆದ್ರ ಮಂಡ ಗಿಡ ಮಾತ್ರ ನಿತ್ತದ. ಅವ ಮುಂಜಾನೆ ಬೆಳಗ್ಗೆ ನಸನ್ಯಾಗ ಚರಿಗೆ ತಗೊಂಡ್ ಹೊಂಟಾನ. ಅವಾಗ ಏನಾಗಿ ತೋರಿದಪ್ಪ ಅಂದ್ರದು, ಏ ಯಾರೋ ಅವನ ಭಾವ ಹೆಂಗಿರ್ತದ ಅಂದ್ರ ಹಂಗದ ತೋರಿದ. ಒಬ್ಬ ಕಳ್ಳ ಅಂತಾರ ನೋಡಿ ಅಂಜಿ ನಡ್ಗೋತಿತ್ತಾನ, ಒಬ್ಬ ಭೂತಾದಿ ಭೂತ ಇರ್ತದ ದೇವ್ನ ಇರ್ತದ ಅಂತೇಳಿ ಹಿಂಗನು ಅಂಜಿ ತಿಳ್ಕೊಂಡಾನ. ಆದ್ರ ಅದು ಏನಾರ ಎದರ್ಲಾರ ಹೋಯ್ತು ಅಂದ್ರ ತನ್ನಿಂದ ತಾನೇ ಇಲ್ಲಾರಂಗ ಆಯ್ತದು. ತಾನು ತೋರ್ಯದ ಭ್ರಾಂತಿ ಒಳಗ ತೋರಿದ ಅಜ್ಞಾನದಾಗ ಕೆಲವು ಕ್ಷಣದೊಳಗ ಮತ್ತೊಂದು ಚಲೋ ವಿಚಾರ ಮಾಡಿದಾಗ ಅದೇನಾಯ್ತು, ತನ್ನಿಂದ ತಾನೇ ಇಲ್ಲಾರಂಗ ಆಗ್ತದ. ಅಲ್ಲಿ ಐತಿ ಅನ್ನೋ ಅಂದ್ರದು ದೆವ್ವನೂ ಇಲ್ಲ ಭೂತನೂ ಇಲ್ಲ, ಅದು ಎಲ್ಲಿ ತೋರ್ಯದ, ತನ್ನಲ್ಲಿ ತೋರ್ಯದ. ಯಾವಾಗ ವಿಚಾರ ಮಾಡ್ಕೋತ ನೋಡಿದ್ರ ಅದು ಹೆಂಗ ಆ ಮಣ್ಣ ದೆವ್ವನು ಇಲ್ಲ ಮತ್ತು ಕಳ್ಳನು ಇಲ್ಲ, ಯಾರು ಇಲ್ಲ. ಅಲ್ಲಿ ಏನದ, ಮಂಡ ಗಿಡನೇ ಅದ. ಹಂಗಿಲ್ಲಿ ನಮ್ಗೆ ದೃಷ್ಟಾಂತ ಅದ್ ಕೊಟ್ಟು ಯಾಕೆ ಹೇಳ್ತಾರಪ್ಪ ಅಂದ್ರ, ಇದ್ದ ಮೊಟ್ಟ ಮೊದಲು ಇಲ್ಲದ ಕಳ್ಳನ ಪ್ರತೀತಿ ಆದಂತೆ ಇದೊಂದು ದೃಷ್ಟಾಂತ. ಹಿಂಗ ಹೆಂಗ ನಮ್ಗೆ ಪ್ರತೀತಿ ಆಗೈತ ಹಂಗ ಇದ್ದ ಬ್ರಹ್ಮನಲ್ಲಿ ನಾನೇನದೇನಿ, ಆತ್ಮ ನಾನು ಬ್ರಹ್ಮ ಸ್ವರೂಪನೇ ನಾನದೇನಿ. ಇಲ್ಲದ ಕಲ್ಪಿತ ಪುರುಷ ನಮ್ಗೆ ಏನ ಪ್ರತೀತಿ ಆಗ್ಯದಲ್ಲ, ತೋರ್ಯದಲ್ಲ ಸತ್ಯ ಎಂಬಂತೆ. ಅದಕ್ಕೆ ಏನ್ ಅನ್ಬೇಕಪ್ಪ ಅಂದ್ರೆ ಇದಕ್ಕ ಅಜ್ಞಾನದಾಗ ಕಲ್ಪಿತ ಪುರುಷನಲ್ಲಿ ತೋರ್ಯದ ಅನ್ನೋದನ್ನ ಇಲ್ಲಿ ನಮ್ಗೆ ಇಷ್ಟೊತ್ತಾನ ಹೇಳ್ಕೊಂಡು ಬಂದ ದೃಷ್ಟಾಂತ. ಇಲ್ಲಿ ಕಲ್ಪಿತ ಪುರುಷನು ತನ್ನ ನಿಜವನ್ನು ತಾನು ತಿಳಿಯುವವರಿಗೆ ನಿಜವೆಂಬಂತೆ ತೋರುವುದು. ಇದ್ರ ಎಲ್ತನ ಅಧಿಷ್ಠಾನ ಜ್ಞಾನ ಆಗುವುದಿಲ್ಲ. ಆ ಕಲ್ಪಿತ ಪುರುಷ ತೋರವನೇ ಸದ್ ನಮ್ಗ್ ತೋರ್ತದ ಜಗತ್ತದ ಎಲ್ಲರಿಗೂ ಏನ್ ಪ್ರಶ್ನೆ ಅಂದ್ರ, ನಮ್ಗ್ ಸುಳ್ಳು ಅಂತೀರಿ ನೀವು ಜಗತ್ತೇ ಮತ್ ತೋರ್ತದಲ್ರಿ ಅಂತೇಳಿ ಎಲ್ಲರ ಪ್ರಶ್ನೆ. ಅದಕ್ಕೆ ಅದನ್ನ ಒಂದ್ ದೃಷ್ಟಾಂತ ಕೊಡ್ತಾರೆ. ಬಿಸಿಲು ಗುದ್ರಿನೂ ತೋರ್ತದ, ಏನಪ್ಪ ಹೊಳೆ ಹರಿದಂಗ ತೋರ್ತದ, ಅಲ್ಲಿ ಏನ್ ನೀರ್ ಅದಾವ ನಂಗ್ ತೋರ್ತದ, ಎಲ್ಲರಿಗೂ ಅನುಭವ ಐತಿ. ನಾವು ರೋಡಿ ಮ್ಯಾಗ ಹೊಂಟಿರ್ತೇವೆ, ಮುಂದ್ ಮುಂದ ನೋಡಿದ್ರೆ ನೀರ್ ಹರಿದಂಗ ಕಾಣ್ತದ. ಅದು ನಾವ್ ಮುಂದ್ ಹೋದಾಗ ಅಲ್ಲಿ ಏನ್ರ ಭೂಮಿ ತೊಯ್ದದ, ಒದ್ದೆ ಆಗ್ಯದ, ನೀರ ನಿಂತಾವ ಅಂದ್ರೆ ಏನೂ ಇಲ್ಲ. ವಿಚಾರ ಮಾಡಿದ್ರೆ ಏನೂ ಇಲ್ಲವೇ ಇಲ್ಲ. ತೋರಿಲ್ಲ ಅನ್ನೋ ಅಂದ್ರೆ ತೋರ್ತದ. ಯಾವಾಗ ತೋರ್ತದ ಅಂದ್ರ ಆ ನನಗ ವಿಚಾರ ಮಾಡುತ್ತಾನ, ಅದು ತೋರ್ತದ. ಯಾವಾಗ ತಾನು ವಿಚಾರ ಮಾಡಿದ್ನಪ್ಪ ಅಂದ್ರೆ ಹೆಂಗ ಆ ಮೃಗಜಲ ನೀರನ್ನು ತೋರುವುದು ಇಲ್ಲವೇ ಇಲ್ಲ, ಹಂಗಿಲ್ಲಿ ಕೂಡ ಈ ಅಜ್ಞಾನ ಭ್ರಾಂತಿ ನಮ್ಗೆ ಏನ್ ಮಾಡಿದ, ಇದ್ದ ವಸ್ತುವನ್ನು ಮರೆಸಿ ಇಲ್ಲದ ವಸ್ತುವನ್ನು ತೋರಿದ. ವಿಚಾರ ಮಾಡಿದ್ರೆ ಏನೈತಪ್ಪ ಅಂದ್ರ ಈ ಜಗತ್ತೆ ಅನ್ನೋದು, ಈ ದೇಹಾದಿ ಬುದ್ಧಿ ಅನ್ನೋದು, ಈ ದೇಹಾದಿ ಬುದ್ಧಿ ಹಿಡ್ಕೊಂಡು ಕಲ್ಪಿತ ಪುರುಷನಲ್ಲಿ ಏನ್ ವ್ಯವಹಾರ ಮಾಡಕತ್ತಲ್ಲ, ಇದು ಇಲ್ಲವೇ ಇಲ್ಲ ಅನ್ನೋದು ನಮ್ಮ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ಮತ್ತಿಷ್ಟು ದೃಷ್ಟಾಂತ ಕೊಟ್ಟು ಗಟ್ಟಿ ಮಾಡ್ತಾರ. ಈ ಕಲ್ಪಿತ ಪುರುಷನು ತನ್ನ ನಿಜವನ್ನು ತಾನು ತಿಳಿಯುವವರೆಗೆ ನಿಜವೆಂಬಂತೆ ತೋರ್ತದ. ಅರಿತ ನಂತರ, ವಿಚಾರ ಮಾಡಿದ ನಂತರ ನಾನು ನೀನು ಎಂಬುದು ಎಲ್ಲವೂ ಮಿಥ್ಯೆ ಎಂದೇನಾಗ್ತದ, ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನು ಇಲ್ಲಿ ಮತ್ತೊಂದು ನುಡಿ ಕೊಟ್ಟು ಹೇಳ್ಕೊತ ಹೋಗ್ತಾರ. ಹೆಂಗಪ್ಪ ಅಂದ್ರೆ ಎನ್ನ ಎನಗಂ ಎನಗಂ ಪರಿಯೋಳ ನೆರೆ ಪುಷಿ ಎಂದು ತನ್ನ ತಾನರಿಯದ ಮುನ್ನವೇ ನನ್ನಿ ಎಂಬಂತೆ ಸವಿದೀರ್ಪ ನರಿಯೇ ಬಳಿ ನಿನ್ನ ನಾನೆಂಬುದೆಲ್ಲ ಮಿಥ್ಯೆ ಅದ, ನಾನು ನೀನು ಎಂಬುದೆಲ್ಲ ಸುಳ್ಳದ, ಮಿಥ್ಯೆ ಅದ ಅನ್ನುವಂಥದ್ದನ್ನ ಹೇಳ್ಕೊತ ಬರ್ತಾರ. ಎನಗಂ ಎಲ್ಲಿವರೆಗೆ ಈ ಪರಿಯೋಳು ಅಂದ್ರ ಚೆನ್ನಾಗಿ ನಾವ್ ಎಲ್ತಾನೆ ತಿಳಿಯಂಗಿಲ್ಲ, ನಾವ್ ವಿಚಾರ ಮಾಡಕ್ ಹೋಗುದಿಲ್ಲ, ಅಲ್ತಾನದು ಸತ್ಯನೇ. ಯಾವಾಗ ವಿಚಾರ ಮಾಡ್ದೇವಿ ಅದು ಸುಳ್ಳದ. ತನ್ನ ತಾನು ತಿಳಿತನನು ತಿಳಿತನನು ಇದೇನಪ್ಪಾ ಅಂದ್ರ ಈ ಜಗತ್ತ, ಈ ದೇಹಾದಿ ಬುದ್ಧಿ, ದೇಹಾದಿ ಬುದ್ಧಿ ತಿಳ್ಕೊಂಡೇವಂದ್ರ ಕಲ್ಪಿತ ಪುರುಷನಲ್ಲಿ ದೇಹಾದಿ ಬುದ್ಧಿ ಜ್ಞಾನ ಇತ್ತಂದ್ರ ಇದಕ್ಕೆ ಜಾತಿ, ದೊಡ್ಡವ ಸಣ್ಣವ, ನಾ ತಿಳಿದವ, ಇದು ಗೌರವ ಏನೇನೋ ಇದು ಬೀಳ್ತದ. ಇದು ಎಲ್ತನ ನಮ್ಗೆ ಮುಖ್ಯ ಅಂದ್ರೆ ಇದು ದೇಹಾದಿ ಬುದ್ಧಿನೇ ನಮ್ಗೆ ಎಲ್ಲರಿಗೆ ಬಹಳ ಕಾಡೋದು. ಅಂದ್ರೆ ದೇಹಾದಿ ನಾನ್ ಅಂದವ್ರಿಗೆ ಬಹಳ ನಮ್ಗೆ ಏನಾಗ್ಯದ ಅಂದ್ರ ದುಃಖ ಆಗ್ಯದ. ಈ ಮಕ್ಕಳಿಗಾಗ್ಲಿ, ಈ ಸ್ವಲ್ಪ ತಿಳುವಳಿಕೆ ಒಕ್ಕಲಿಗರಿಗೆ ಆಗ್ಲಿ, ಸಾಮಾನ್ಯ ಜ್ಞಾನ ಇರ್ತಲ್ಲ, ಅವ್ರು ಬಹಳ ಅದನ್ನ ತಲೆ ಕೆಡ್ಸ್ಕೊಳಲ್ಲ. ಏನ್ ನಾವ್ ಅರ್ಧಂಬರ್ಧ ತಿಳ್ಕೊಂಡಿರ್ತೀವಲ್ಲ, ಈ ದೇಹ ನಾ ಶಾಣೆ ನಾ ತಿಳಿದೀನಿ ಅಂತ ಏನು ಸೂಕ್ಷ್ಮ ಅಹಂಕಾರ ಇರ್ತಲ್ಲ, ಅವ್ರಿಗೆ ಬಹಳ ದುಃಖ ಕೊಡ್ತಾರ ಇದು. ಆ ಯಾಕ ಅವ ಎಲ್ಲವನ್ನೂ ಕೂಡ ಆ ದೇಹಕ್ಕೆ ಸಂಬಂಧಪಟ್ಟದ ಗೌರವ ಮಾನ ಅದು ಎಲ್ಲಾನು ಬಗಸ್ತಾನವ. ಅವಾಗ ಒಂದ್ ಜರಾನ ಹೆಸರು ಕೆಡಿಸಿ ಅಂದ್ರ ಸಹನೆ ಆಗಲ್ಲ. ಯಾಕಪ್ಪ ಅಂದ್ರ ಅವನ್ ದೇಹಾದಿ ಬುದ್ಧಿನೇ ಸತ್ಯ ಅಂತೇಳಿ ಅವಾಗ ಶಾಸ್ತ್ರ ಕೇಳಿದ್ರು ಕೂಡ ಅವನಲ್ಲಿ ಏನಾದ್ರು ಭ್ರಾಂತಿ ಹೋಗಿರಂಗಿಲ್ಲ, ಕೇಳಿರ್ತಾನ, ಗುರ್ತಿರ್ತದ. ಗುರ್ತಿದ್ರು ನಾ ಶಾಸ್ತ್ರ ಹೇಳ್ತೀನಿ, ನಾ ಶಾಣೆ ಅಂತೇಳಿ ನಾನ್ ಏನ್ ಮಾಡ್ತೀನಿ, ಮತ್ತಿಷ್ಟು ನನ್ನಲ್ಲಿ ಅದು ಸೂಕ್ಷ್ಮ ಅಹಂಕಾರ ಇನ್ನೊಂದು ಬಂದು ಸೇರ್ತದ. ಮೊದಲು ಒಂದೇ ಇರ್ತದ. ಆ ಇದನ್ನ ಆ ಇದನ್ನ ಏನಾಗ್ಯದಪ್ಪ ಅಂದ್ರ ಇವು ಒಂದ್ರ ಗಡಿಗೆ ಮ್ಯಾಗ ಒಂದ್ ಗಡಿಗೆ ಇಟ್ಟೇವಿ. ತಳಗಡಿಗೆ ಯಾವ್ದಪ್ಪ ಅಂದ್ರ ಈ ದೇಹ ನಾನ್ ಅಂದು ಸಂಬಂಧ ನಮ್ಗೆ ಏನಾಗ್ಯದ, ಅವು ಎಲ್ಲಾ ಗಡಿಗೆ ಅದ್ರ ಮ್ಯಾಲ ನಿಂತಾವು. ಈ ತಳಗಿನ ಗಡಿಗೆ ಒಂದ್ ಹೊಡೆದೇವಪ್ಪ ಅಂದ್ರ ಮ್ಯಾಗಿನ ಗಡಿಗೆ ತಾನೇ ಬಿದ್ದು ಹೋಗ್ಬಿಡ್ತಾವು. ಈ ದೇಹ ನಾನ್ ಅಂದ ಸಂಬಂಧ ಏನಾಗ್ಯದ, ಅದು ಹೆಂಗ ನಾನ್ ಹೆಚ್ಚಾಗ್ಯದ ಅಂದ್ರ ಶಾಸ್ತ್ರಾದಿಗಳನ್ನ ತಿಳ್ಕೊಂಡಿಂದಲಿಂದ ಮತ್ತಿಷ್ಟು ಹೆಚ್ಚಾಗ್ಯದ ಅವಾಗ. ಅವ್ ನಿಜ ಜ್ಞಾನ ಆಗಿತ್ತು ಅಂದ್ರ ಅದು ಇರಂಗಿಲ್ಲ. ನಿಜ ಜ್ಞಾನ ಆಗ್ಲಾರ್ದಾಗ ಏನಾಗ್ಬಿಟ್ಟದಂದ್ರ ಅದನ್ನೇ ಮತ್ತೆ ಕೂಡ ಇವ್ರು ಒಂದು ದೃಷ್ಟಾಂತ ನಾ ಕೇಳ್ಕೊಂಡ್ ಬಂದೀವಿ. ನಾರದಗೆ ಮೊದಲು ಯಾವ ದುಃಖ ಇತ್ತು ಅಂದ್ರ ಮೊದಲು ಎರಡೇ ದುಃಖ ಇದ್ದು ಅಂತ ಅವಾಗ.
ಆ ಹಿಂದಾಗಡೆ ಇನ್ನೊಂದು ಇನ್ನೊಂದ್ ಯಾವ ದುಃಖ ಹೆಚ್ಚಾಯ್ತು ಅಂದ್ರ, ನಾ ಶಾಸ್ತ್ರ ಎಲ್ಲವನ್ನೂ ಓದಿನಿ, ಎಲ್ಲಾ ಜ್ಞಾನ ಆಗ್ಯದ, ನಾ ಇದನ್ನ ಉಳಿಸ್ಕೋಬೇಕು, ಇದನ್ನ ಮರಿಬಾರ್ದು, ಇದು ನನ್ನಷ್ಟು ದೊಡ್ಡವನ್ ಯಾರು ಅನ್ಸ್ಕೋ, ನನ್ಕಿಂತ ಇನ್ನೊಬ್ರು ಯಾರು ಇರಬಾರ್ದು ಅಂತೇಳಿ ಅವ್ನಿಗೆ ಏನಾಗಿತ್ತು, ಮತ್ತೊಂದು ಸೂಕ್ಷ್ಮ ಅಹಂಕಾರ ಬತ್ತಂತ. ಅದಕ್ಕ ನಾರದರು ಹೋಗಿ ತನ್ನ ಗುರುಗಳಲ್ಲಿ ಕೇಳಿದ್ರಂತ, ಸನತ್ ಕುಮಾರಲ್ಲಿ ಕೇಳಿದ್ರಂತ, ನನಗ್ ಮೊದಲು ಆಧ್ಯಾತ್ಮಿಕ ದುಃಖ, ಈ ಪ್ರಪಂಚದ ದುಃಖ, ಈ ಎರಡೇ ದುಃಖಗಳಿದ್ದು, ಈಗ ನನಗೆ ಇನ್ನೊಂದು ದುಃಖ ಹೆಚ್ಚಾಗ್ಯದ ಅಂತ ಕೇಳಿದ್ರತ್ತ. ಅಂದ್ರೆ ಇಲ್ಲಿ ಹೇಳುವುದೇನ್ ಹೆಚ್ಚೈತಂದ್ರ, ಸಾಮಾನ್ಯರಿಗೆ ಎರಡೇ ದುಃಖ ಇರ್ತಾವ, ತಿಳಿದವ್ರಿಗೆ ನಾವು ತಿಳಿದೀನಿ ಅನ್ನೋದು ಮತ್ತೊಂದು ಹೆಚ್ಚು ದುಃಖ ಆಗ್ತದೆ ಇಲ್ಲಿ. ಇದನ್ನ ನಾವ್ ಇಲ್ಲಿ ತಿಳ್ಕೊಬೇಕಾಗ್ಯದ. ಅದಕ್ಕ ಅವ್ರು ಸನತ್ ಕುಮಾರ್ ಹೇಳಿದ್ರಂತ, ನೋಡಪ್ಪ ಇವು ಏನ್ ನೀ ಶಾಸ್ತ್ರ ಅದು ಕಲ್ತಿಯಲ್ಲ, ಇದನ್ನ ಮೊದಲು ಬಿಡು, ಇದನ್ನ ಮರತಿ ಅಂದ್ರೆ ನೀ ಆನಂದ ಇರ್ತಿ ಅನ್ನುವಂಥದ್ದು ಹೇಳಿದ್ರಂತ. ಈ ಎಲ್ತಾನ ಇವು ನಾ ಶಾಸ್ತ್ರ ಕಲ್ತೀನಿ ತಿಳಿದೀನಿ, ನನ್ನಷ್ಟು ಶಾಣ್ಯರ್ ಯಾರು ಇಲ್ಲ ಅಂತ ನಿನ್ಗೆ ಎಲ್ಲಿ ಬಂದಲ್ಲ, ಮತ್ ಈ ಶಾಸ್ತ್ರ ಕಲ್ತದ್ ನಾ ಎಲ್ಲಿ ಮರಿತೀನಿ, ಎಲ್ಲಿ ನನ್ನ ಯಾರು ಸವಾದ ಸೋಲಿಸ್ತಾರನೋ, ನನ್ಕಿಂತ ಹೆಚ್ಚು ಅವ್ರಿಗೆ ಗೌರವ ಕೊಡ್ತಾರನೋ ಅಂತ ನಿನ್ಗೆ ಏನಾಗ್ಯದಲ್ಲ, ಇದೊಂದು ಸೂಕ್ಷ್ಮ ಅಹಂಕಾರ ಸೇರ್ಯದ. ಈ ಎಲ್ತಾನ ಈ ಅಹಂಕಾರ ಇದು ಇದು ಕಲ್ಪಿತನೇ. ಈ ಕಲ್ಪಿತ ಜ್ಞಾನ ನಿನಗೆ ಎಲ್ತಾನ ಅರ್ತದ, ಎಲ್ತಾನ ನಿನ್ನ ಅನುಭವಕ್ಕೆ ಬರುದಿಲ್ಲ, ನಿನ್ನ ಜ್ಞಾನ ನಿನಗ ಆಗುದಿಲ್ಲ, ಅಲ್ತಾ ನೀವು ಇರುವೆ. ಯಾವಾಗ ನಿನ್ನ ಯಥಾರ್ಥ ಸ್ವರೂಪ ಜ್ಞಾನ ಆಯ್ತು ಅಂದ್ರ ಇವೆಲ್ಲವೂ ಕೂಡ ಹೋಗುತ್ತದ ಅನ್ನುವಂಥದ್ದನ್ನ ಸನತ್ ಕುಮಾರು ಹೇಳಿದ್ರಂತ. ಇಲ್ಲಿ ಕೂಡ ನಮಗೆ ಏನಾಗ್ಯದ ಅಂದ್ರೆ, ಇವು ಇವು ಕೂಡ ಕಲ್ಪಿತ ಪುರುಷನಲ್ಲಿ ನಮ್ಗೆ ಅತಿ ಹೆಚ್ಚು ದುಃಖ ಎದರಿಂದ ಆಗ್ಯದ ಅಂದ್ರ, ಮತ್ತ ತಿಳಿದೀನಿ ಅನ್ನೋದು ಅಹಂಕಾರದಿಂದ ದುಃಖ ಹೆಚ್ಚಾಗ್ಯದ. ಈ ಅಹಂಕಾರ ದೇಹ ನಾನು ಅಲ್ಲ ಅಂತ ನಮ್ಗೆ ಅಪರೋಕ್ಷ ದೃಢ ಜ್ಞಾನ ಆಯ್ತು ಅಂದ್ರ, ನನಗೆ ಗೌರವ ಕೊಟ್ರು ಅಷ್ಟೇ, ಮಾನ ಕೊಟ್ರು ಅಷ್ಟೇ, ನನಗ್ ಕೊಡ್ಲಿಕ್ಕೂ ಅಷ್ಟೇ, ನನಗೆ ಹೆಂಗ್ ಇರ್ತಾನ ಅವ್ಗ ಸಾಮಾನ್ಯ ಜ್ಞಾನದೊಳಗೆ ಇರ್ತಾನ ಅನ್ನುವಂಥದ್ದನ್ನ ನಾವು ಬಹಳ ಸಲ ಗಟ್ಟಿ ಮಾಡ್ಕೋತ ಬಂದೇವಿ. ಹಂಗಿದಕ್ಕೆ ಮುಖ್ಯ ಯಾವುದು ತಳಗಡಿ ಅಂದ್ರೆ ದೇಹ ನಾನು ಅಂತೇಳಿ ಶಾಸ್ತ್ರ ಹೇಳೋನು ನಾನೇ, ತಪಸ್ಸು ಮಾಡೋನು ನಾನೇ, ತಪಸ್ವಿ ಅಂತಾರ, ನನಗ್ ಶಾಸ್ತ್ರಿ ಅಂತಾರ, ಇದೇ ಒಂದು ಅಹಂಕಾರ. ಮತ್ತೆ ಯೋಗ ಮಾಡಿದ್ರೆ ಮತ್ತೆ ದೇಹನೇ ಯೋಗ ಮಾಡಿದ್ರೆ ಯೋಗಿ ನಾನೇ ಯೋಗ ಮಾಡೀನಿ, ನನಗೆ ಇಷ್ಟೆಲ್ಲ ಗೌರವ ಕೊಡ್ತಾರ, ನಾ ಅಂದಂಗ ಎಲ್ಲರೂ ನನ್ ಕೇಳ್ತಾರ, ಯೋಗಿ ಇದೀನಿ ನಾನು, ತಪಸ್ವಿ ಇದೀನಿ ನಾನು ಅಂತೇಳಿ. ಇದು ಒಂದ್ ಏನಾಯ್ತಪ್ಪ ಅಂದ್ರ ಹಿಂದಕ್ಕೆ ಪಂಚೀಕರಣದಾಗ ಕೇಳ್ಕೊಂಡ್ ಬಂದೇವಿ. ಇದೊಂದು ಸೂಕ್ಷ್ಮ ಅಹಂಕಾರ ಆಗ್ತದ. ಮೊದಲಿನ ಒಂದೇ ಅಹಂಕಾರ ಇರ್ತದ, ಇನ್ನೊಂದು ಅಹಂಕಾರ ಬಂದು ಹೆಚ್ಚಿಗೆ ಸೇರ್ತದ ಅನ್ನುವಂಥದ್ದನ್ನ ಹೇಳ್ಯಾರ. ಎಲ್ಲೇ ಕಲ್ಪಿತ ಪುರುಷನಲ್ಲಿ ಭ್ರಾಂತಿ ಒಳಗ ಅಜ್ಞಾನದೊಳಗ ಮತ್ತೊಂದು ಬಂದು ಸೇರ್ತದ. ಅವಗೂ ಕೂಡ ದೇಹ ನಾನು ಅಂತ ತಿಳ್ಕೊಂಡಿದ್ದ ಅವಂದು ಒಂದ್ ಏನಾಯ್ತಪ್ಪ ಅಂದ್ರ ಇದು ಒಂದು ಭ್ರಾಂತಿ ಹೆಚ್ಚಾಗ್ತದ ಅನ್ನುವಂಥದ್ದನ್ನ ಇಲ್ಲಿ ಅವ್ರು ನಮ್ಮನ್ನ ಸಾಮಾನ್ಯ ಮಂದಿ ಹೇಳಿಲ್ಲ. ಇದು ನಮ್ಗೆ ವಿಶೇಷ ಜ್ಞಾನ ನಾವು ತಿಳ್ಕೊಬೇಕಂತೇಳಿ ಹೊಂಟಿಲ್ಲ, ಅರ್ಧಂಬರ್ಧ ಜ್ಞಾನ ಇದಲ್ಲ, ಅದಕ್ಕೆ ಅವ್ರು ಹೇಳ್ತಾರ. ಇದು ಜ್ಞಾನಿಗನು ಶಾಸ್ತ್ರ ಅಲ್ಲ, ಅಜ್ಞಾನಿಗೂ ಶಾಸ್ತ್ರ ಅಲ್ಲ. ಯಾರಪ್ಪ ಅಂದ್ರ ನಡುಮಧ್ಯೆ ನಾವು ತಿಳಿದೇವಿ ಅಂತ ಏನ್ ಸೂಕ್ಷ್ಮ ಅಹಂಕಾರ ಇರ್ತದಲ್ಲ, ಅದನ್ನ ಕಳ್ಕೊಳಾಕ ಇದು ಹಿಂಗ ಇರ್ತದಪ್ಪ. ಈ ಅಹಂಕಾರ ಕಳ್ಕೊಂಡ್ರಿ ಅಂದ್ರ ಆ ಪರಮ ಸುಖದೊಳಗ ನಿಲ್ಯಾಕ್ ಬರ್ತದ, ಆನಂದ ಪಡಾಕ್ ಬರ್ತದ. ಈ ಜೋ ಲೋಕದ ವ್ಯವಹಾರಗಳನ್ನ ಬಿಟ್ಟು ಲೋಕದ ಗೌರವ ಮಾನ ಪದವಿಗಳನ್ನ ಬಿಟ್ಟು ಆ ನಿಜ ಪದವಿ ಯಾವ್ದಪ್ಪ ಅಂದ್ರ ಬಸವಣ್ಣವ್ರು ನಮ್ಗೆ ಎಷ್ಟು ಅನುಭವ ಕೊಟ್ಟು ಹೇಳ್ಯಾರ ಅಂದ್ರ, ಆ ಬ್ರಹ್ಮ ಪದವಿನೂ ಅಲ್ಲೇ, ವಿಷ್ಣು ಪದವಿನೂ ಅಲ್ಲೇ, ಮತ್ಯಾವ ಪದವಿನೂ ಬೇಡ ಗುರುನಾಥ, ನನಗೆ ಏನ್ ಕರುಣಿಸು, ಶರಣರ ಪಾದದೊಳಗೆ ಆ ಸೇವಾ ಮಾಡುವಂತ ಪದವಿ ಒಂದು ನನಗ್ ಕರುಣಿಸು ಅಂತೇಳಿ ಅವ್ರು ಏನ್ ಮಾಡ್ಕೊಂಡ್ರಪ್ಪ ಅಂದ್ರ ಸಾಮಾನ್ಯ ಸರಳ ಭಕ್ತಿ ಜ್ಞಾನವನ್ನ ಅವ್ರು ಕೇಳ್ಕೊಂಡ್ರು. ಹಂಗಿಲ್ಲಿ ನಮಗೂ ಕೂಡ ಈ ದೇಹ ನಾನಂದ ಸಂಬಂಧ ನಮ್ಗೇನಾಗ್ಯದ, ಇವೆಲ್ಲವೂ ಕೂಡ ಅಹಂಕಾರಕ್ಕೆ ನಾವು ಶಾಸ್ತ್ರಗಳನ್ನ ಹೇಳುವುದರಿಂದ ಮತ್ತಿಷ್ಟು ನಮ್ಮಲ್ಲಿ ಅಹಂಕಾರ ಹೆಚ್ಚಾಗ್ಯದ. ಆ ಅಹಂಕಾರ ಕಳ್ಕೊಬೇಕಾದ್ರೆ ನಿಜ ಜ್ಞಾನ ಆಗುತ್ತಾನೆ ಇದು ತೋರುದೇ ಅನ್ನುವಂಥದ್ದನ್ನ ಇಲ್ಲಿ ನಾವು ಮತ್ತಿಟ್ಟು ಗ- ಗಟ್ಟಿ ಮಾಡಿ ಹೇಳ್ತಾರ. ಏನ್ ಹೇಳ್ತಾರಪ್ಪ ಅಂದ್ರೆ ಇಲ್ಲಿ ಕಲ್ಪಿತ ಪುರುಷನು ಜೀವನು ಜಗತ್ತು ಎರಡು ಸುಳ್ಳಾಗಲು ಸಹಜವಾದ ತನ್ನ ನಿಜ ಉಳಿಯುವುದೆಂದು. ಅಂದ್ರೆ ಇಲ್ಲಿ ಏನಾಗಿದೆ, ಸಾಮಾನ್ಯ ಜ್ಞಾನ ವಿಶೇಷ ಜ್ಞಾನದ ಅನುಭವಕ್ಕೆ ಬಂತು ಅಂದ್ರೆ ಆ ಸಾಮಾನ್ಯ ಜ್ಞಾನ ಸಾಮಾನ್ಯ ಎಲ್ಲರಲ್ಲಿ ಇರ್ತದ, ಅದು ಯಾರಿಗೂ ಚಲೋದಕ್ಕೂ ಅಡ್ಡಿ ಇಲ್ಲ, ಕೆಟ್ಟದಕ್ಕೂ ಅಡ್ಡಿ ಇಲ್ಲ. ಅದನ್ನ ವಿಶೇಷ ಜ್ಞಾನ ಅಂದ್ರೆ ಗುರುಶಾಸ್ತ್ರ ಮುಖಾಂತರ ವಿಶೇಷ ಜ್ಞಾನ ಆಯ್ತು ಅಂದ್ರ ಅಲ್ಲಿ ಏನಾಗ್ತದ, ಈ ಅಜ್ಞಾನ ಯಾವುದು ಜ್ಞಾನ ಯಾವುದು, ಆ ಜ್ಞಾನ ಅಜ್ಞಾನ ಕಳ್ಕೊಂಡು ಸಾನು ತಾನು ಆ ಸಾಮಾನ್ಯ ಜ್ಞಾನೊಳಗ ಅಜ್ಞಾನದಿಂದ ಏನಾಗ್ಯದ ನನ್ಗೆ ಭ್ರಾಂತಿ ಆಗ್ಯದ ಅನ್ನೋದು ಕಳ್ಕೊಂಡು ತಾನು ಸಾಮಾನ್ಯ ಜ್ಞಾನವಾಗಿ ಸಹಜವಾಗಿ ಪ್ರಪಂಚದಾಗಿದ್ದು ಆ ಕಾಲು ಕಳೀತಾನ ಅನ್ನುವಂಥದ್ದನ್ನ ಹಿಂದಕ್ಕೆ ನಾವು ಸಾಕಷ್ಟು ಸಲ ಕೇಳ್ಕೋತ ಬಂದೀವಿ. ಇಲ್ಲಿ ಇನ್ನೊಂದ್ ಏನ್ ಹೇಳ್ತಾರ ಅಂದ್ರ ಹದಿನೈದು ನುಡಿ ಒಳಗ ಆ ಪುಷಿಯಾಗಿ ತನ್ನಿಂದ ತಾನು ಮೀ ಜಗವಿಂತು ಶಶಿಮುಖಿ ನಿಜ ಸತ್ಯ ಉಳ್ಳುವುದು. ಶಶಿಮುಖಿ ಚಂದ್ರನಂತೆ ಅಲ್ಲಾದಕರವರ ಮುಖವುಳ್ಳ ಸ್ತ್ರೀಯಳೇ. ಇಲ್ಲಿ ಏನ್ ಹೇಳಿದ್ರು, ಪುಷಿಯಾಗಿ ಅಂದ್ರ ತನ್ನಿಂದ ಕಲ್ಪಿತ ಜಗ ಇದೇನ್ ಜಗತ್ ತೋರ್ತಲ್ಲ, ಈ ಪುಷಿಯಾಗಿ ಸುಳ್ಳಾಗಲು ನಿಜ ಸತ್ಯ ಸತ್ಯವಾದ ನಿಜ ರೂಪ ಅವಾಗ ಉಳಿತದ ಅನ್ನುವಂಥದ್ದನ್ನ ಹೇಳ್ತಾರ. ಪುಷಿಯಾಗಿ ತನ್ನಿಂದ ತಾನು ಮಿಜಗ ನಿಂತು ಶಶಿಮುಖಿ ನಿಜ ಸತ್ಯ ಮುಳ್ಳುವುದು ಅಂದ್ರ ಶಶಿಮುಖಿ ಚಂದ್ರನಂತೆ ಅಲ್ಲಾದ ಕರವುಳ್ಳ ಮೈತ್ರಿಯೇ. ಇದು ಇದು ಏನ ಕಲ್ಪಿತ ಜಗತ್ತೇನ ತೋರ್ಯದಲ್ಲ, ಭ್ರಾಂತಿ ಒಳಗೆ ತೋರ್ಯದಲ್ಲ, ಅಜ್ಞಾನದಾಗ ಸತ್ಯ ಅಂತ ನಿನಗೇನ ತೋರ್ಯದಲ್ಲ, ದೇಹ ಸತ್ಯ ಜಗತ್ತೇ ಸತ್ಯ, ಇವ್ ಏನ್ ನಿನಗೇನು ಭ್ರಾಂತಿ ಆಗ್ಯದಲ್ಲ, ಯಾವಾಗ ಹೋಗ್ತದಪ್ಪ ಅಂದ್ರ ನಿಜ ಜ್ಞಾನ ಆಯ್ತು ಅಂದ್ರ ನಿಜ ಸ್ವರೂಪ ನಿನ್ಗೆ ಯಥಾರ್ಥ ಜ್ಞಾನ ಆಯ್ತು ಅಂದ್ರ ಅವಾಗ ಇದು ತೋರುವುದಿಲ್ಲ ಅನ್ನುವಂಥದ್ದನ್ನ ಮೈತ್ರಿಗೆ ಇಲ್ಲಿ ಮತ್ತಿಷ್ಟು ಸ್ಪಷ್ಟ ಮಾಡಕತ್ತಾರ. ವಶೆದು ನೀನ್ ಅದ ಅರಿಯುವುದನ್ನು ಮತಿ ಮುಟ್ಟಿ ಬಾ ಯಶ ವಿಶೇಷ ವಿಭ್ರಾಂತಿ ನಟನಂತೆ. ವಿ- ಅಂದ್ರೆ ಇಲ್ಲಿ ಇಲ್ಲಿ ಏನ್ ಹೇಳ್ಯಾರಪ್ಪ ಅಂದ್ರೆ ಬುದ್ಧಿ ಒಳಗ ಆ, ನಮಗ ಆ ಒಂದು ನಾಟ ಒಂದು ನಟನಂತೆ ಅಂದ್ರ ನಾವೊಂದು ವೇಷ ಹಾಕೊಂಡಿರ್ತೇವೆ. ವೇಷ ಹಾಕೊಂಡು ನಾವು ಏನೇ ಪಾತ್ರ ಮಾಡಿದ್ರು ಕೂಡ, ಆ ನಾಟಕದೊಳಗೆ ಏನೇ ಪಾತ್ರ ಮಾಡಿದ್ರು ಕೂಡ ನಾವು ಹೆಣ್ಣು ಪಾತ್ರ ಮಾಡಿರ್ತೇವೆ.
ಹೆಣ್ಣು ಪಾಠ ಮಾಡಿದ್ರು ಕೂಡ ನನ್ನ ಒಳಗೆ ಏನು ನಿಶ್ಚಯ ಅದಪ್ಪ ಅಂದ್ರ ಇದು ಸುಳ್ಳ, ಇದು ನಟನೆ ಅದ, ನಾನು ಗ ನಾನು ಗಣಮಗನೇ ಇದೀನಿ ಅನ್ನುವಂಥದ್ದು ಅವನ್ ನಿಶ್ಚಯ ಇರ್ತದ. ಅಲ್ಲಿ ಅಳಿಸ್ತಾನ. ನಾವು ಹೆಣ್ಮಗಳಾಗಿ ಇವತ್ತ ಯಾವ್ದಪ್ಪ ಅಂದ್ರ ಅನಸೂಯ ಪಾಠ ಹಾಕಿ ಜಗತ್ತನ್ನ ಅಳಿಸ್ತಾನ, ಎಲ್ಲಾ ಮಾಡ್ತಾನ. ಮಾಡಿದ್ರು ಕೂಡ ಅವ ಏನು ನಿಶ್ಚಯ ಅದಪ್ಪ ಅಂದ್ರ ನಾನು ಗಣಮಗನೇ ಇದೀನಿ ಅಂತೇಳಿ ನಿಶ್ಚಯ ಅದ. ಮತ್ತ ನಮಗ್ ಯಾರಾದ್ರೂ ಹೊರಗಿನ ದೃಷ್ಟಿಯಾಗಿ ಬಂದ್ ನನಗ ನೀ ಹೆಣ್ಮಗಳದಿ ಅಂದ್ರೆ ನನ್ ಯಾರ ನಾ ನಂಬುತ್ತೇನೆ ಇದು ನಮ್ಮ ದೃಷ್ಟಾಂತ ಇದು. ನಾ ಯಾರು ನಂಬಂಗಿಲ್ಲ, ಯಾಕ ನಂಗ್ ನಿಶ್ಚಯ ಅದ, ನಾ ಹಿಂಗ್ ಗಣಮಗನೇ ಇದೀನಿ ಅನ್ನೋದು ನಂಗ್ ನಿಶ್ಚಯ ಆಗ್ಯದ. ಹಂಗಿಲ್ಲಿ ಈ ಅನುಭವ ಜ್ಞಾನ ನನಗ ನಿಶ್ಚಯ ಆಯ್ತು ಅಂದ್ರ, ಗುರುಶಾಸ್ತ್ರ ಮುಖಾಂತರ ನನ್ಗ ಅನುಭವಕ್ಕೆ ಬತ್ತು ಅಂದ್ರ, ನಿಶ್ಚಯ ಆಯ್ತು ಅಂದ್ರ, ಇದು ತೋರುವುದೆಲ್ಲ ಈಗ ನಾನು ಗಂಡು ಅಲ್ಲ ಹೆಣ್ಣು ಅಲ್ಲ, ಇವೆಲ್ಲವೂ ಕಲ್ಪಿತನೊಳಗೆ ಏನೇನೋ ತೋರ್ತಾವು. ಆ ತೋರಿದ್ರು ಕೂಡ ಇವೇನದಾವು, ತೋರಿದ್ರು ಕೂಡ ಹುಸಿ ಸುಳ್ಳೆ ಅದಾವು ಅಂತೇಳಿ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಶಾಸ್ತ್ರ ಸೂತ್ರ ಹೇಳ್ಕೊತ ಹೊಂಟಾರ. ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ, ಕಲ್ಪಿತನು ಅಂದರೆ ಜೀವನು ಈ ಜಗತ್ತು ಎರಡು ಮಿಥ್ಯಗಳೆಂದು ಯಾವಾಗ ತಾನು ತಿಳಿಯುವನೋ ಹಾಗೆ ಬಾಕಿ ತನ್ನ ಅಧಿಷ್ಠಾನವಾದ ಸ್ವರೂಪ ಸತ್ಯವಾಗುತ್ತದ. ಅಂದ್ರೆ ಇಲ್ಲಿ ಸ್ವರೂಪ ಜ್ಞಾನ ಅಂದ್ರ ಮತ್ತ ನಾವು ಹಗ್ಗ ಹಾವಿಗೆ ಹೋಗ್ಬೇಕು. ಇದು ಯಾವಾಗ ಆ ಅಧಿಷ್ಠಾನ ಹಗ್ಗದ ಜ್ಞಾನ ಆಯ್ತು ಅಂದ್ರ, ಇಲ್ಲಿ ತನ್ನ ಅಧಿಷ್ಠಾನ ತನ್ನ ಆತ್ಮಜ್ಞಾನ ತನ್ನ ಸ್ವರೂಪ ಜ್ಞಾನ ಆಯ್ತು ಅಂದ್ರ ಅದು ಮಿಥ್ಯೆಯಾಗಿ ತೋರಿದಲ್ಲ ಹಾವ ಈ ಜಗತ್ತೇ ಇದು ಸುಳ್ಳು ಆಗ್ತದ. ಅಲ್ತಾನ ಇದು ನಮ್ಗೆ ತೋರತದ, ನಮ್ಗೆ ಎಲ್ತಾನ ಅಧಿಷ್ಠಾನ ಜ್ಞಾನ ಆಗುದಿಲ್ಲ, ಅದು ತೋರ್ತದ ಅನ್ನುವಂಥದ್ದನ್ನ ಇಲ್ಲಿ ಮತ್ತಿಟ್ಟು ಗಟ್ಟಿ ಮಾಡ್ತಾರ. ಮೊದಲು ಹೇಳಿದ್ರು, ಕಳ್ಳನು ಮಿಥ್ಯನೆಂದು ತಿಳಿಯಲು ಮೊಟ್ಟದ ಮರವು ಸತ್ಯವಾಗಿ ಉಳಿದಂತೆ ಒಬ್ಬನೊಬ್ಬ ಪುರುಷನು ವ್ಯಾಘ್ರ ವೇಷವನ್ನು ಧರಿಸಿ ತನ್ನನ್ನು ತಾನು ಮರೆತು ನಾನು ಹುಲಿ ಇದ್ದೇನೆ ಎಂದು ಭ್ರಾಂತನಾಗಿ ಜನರನ್ನು ಪೀಡಿಸಿ ಹತ್ತಿದನು. ಕೆಲವು ಕಾಲ ಮೇಲೆ ಎಚ್ಚೆತ್ತು ನಾನು ಹುಲಿಯಲ್ಲ ಮನುಷ್ಯನಿದ್ದೇನೆಂದು ತಿಳಿದು ಸುಖಿಯಾದಂತೆ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನಾದ ತಾನು ತನ್ನನ್ನ ಮರೆತು ನಾನು ಜೀವನೆಂದು ಏನಾಗ್ಯದ ನನಗ ಭ್ರಾಂತಿ ಆಗ್ಯದ. ಯಾವಾಗ ಗುರುಶಾಸ್ತ್ರದಿಂದ ಜ್ಞಾನದಿಂದ ಜನಿತವಾದ ವಿಚಾರದಿಂದ ಎಚ್ಚರವಾದವುಳ್ಳನಾದಾಗ ನಾನೇನದನ್ನ ಎಚ್ಚರವುಳ್ಳನಾಗ ನನಗ ಸುಖಿ ಆಗ್ತದ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ನನಗ ಎಚ್ಚರ ಆಗುತ್ತ ನಾನು ಗುರು ಮುಖಾಂತರ ಶಾಸ್ತ್ರ ಮುಖಾಂತರ ನಾನು ಸಚ್ಚಿತ್ ಸ್ವರೂಪ ಆನಂದ ಸ್ವರೂಪನೇ ಅದೇನಿ ಅನ್ನುವಂಥದ್ದು ನನಗೆ ಎಲ್ತನ ಅನುಭವಕ್ಕೂ ಬರುದಿಲ್ಲ. ಅಲ್ತನ ದೇಹ ನಾನು ಅಂತ ತಿಳ್ಕೊಂಡಾಗ ಸುಖ ದುಃಖ ಎಲ್ಲ ಹಾನಿ ವೃತ್ತಿ ನನಗೆ ಆಗ್ತಾವು, ದೇಹಕ್ಕೆ ಆಗ್ತಾವ ಅಂತೇಳಿ ಅದನ್ನೇ ಅಜ್ಞಾನದಾಗ ಸುಖ ದುಃಖಗಳನ್ನ ಅನುಭವಿಸ್ತಾನ ಅನ್ನುವಂಥದ್ದನ್ನ ಇಲ್ಲಿ ಮತ್ತಿಷ್ಟು ಗಟ್ಟಿ ಮಾಡಿದ್ರು. ಆದ್ದರಿಂದ ನೀನು ಅವಶ್ಯವಾಗಿ ಜೀವ ಜೀವಾದಿಗಳ ಸ್ವರೂಪ ವಿಚಾರವನ್ನು ಮಾಡು. ಜೀವ ಆದಿ ಅಂದ್ರೆ ಜೀವ ಬ್ರಹ್ಮರ ಆ, ನೀನ್ ವಿಚಾರ ಮಾಡು. ಜೀವ ಅಂದ್ರೆ ಯಾರು, ಬ್ರಹ್ಮ ಅಂದ್ರೆ ಏನು ವಿಚಾರ ಮಾಡು. ವಿಚಾರ ಮಾಡಿದ್ರೆ ಜೀವ ಬ್ರಹ್ಮ ಒಂದೇ ಆಗ್ತಾರ, ನಿನಗೆ ಅನುಭವಕ್ಕೆ ಬರ್ತದ. ನಾನು ಆ, ನಾನು ಈ ದೇಹಾದಿ ಹಿಡ್ಕೊಂಡು ಜೀವ ಆಗಿದ್ಯಾ, ಈ ದೇಹಾದಿ ಬಿಟ್ಟಾಗ ಆ ಜೀವ ಬ್ರಹ್ಮ ನಾನು ಒಂದೇ ಆತ್ಮನೇ ಅದೀನಿ ಅನ್ನುವಂಥದ್ದನ್ನ ಅಲ್ಲಿ ನಮ್ಮ ಅನುಭವ ಗಟ್ಟಿ ಆಗ್ತದ ಅನ್ನುವಂಥದ್ದನ್ನ ಹೇಳ್ತಾರ. ಈ ಮುಂದ ಮುಂದೆ ಹದಿನಾರು, ಹದಿನೇಳು, ಹದಿನೆಂಟು ಮತ್ ನಾಳೆ ಚರ್ಚೆ ಮಾಡೋಣ. ಇದರ ಮೂರನೇ ಇನ್ನೊಂದ್ ಸ್ವಲ್ಪ ಎಲ್ಲರೂ ಅನು.